ಇವ್ರು ನಮ್ಮ ಊರಾಗ ನಮ್ಮ ದೋಸ್ತ್ರೆಲ್ಲಾರು ಜುಂಬು ಚಾಲೆ ಆಟ ಆಡಕೂತಾರ. ಇನ್ನ ನಮ್ಮ ಮನ್ಯಾಗ ನೋಡಿದ್ರ ಆಗಲಿಕ್ಕೆ ದುಡುಕಿಗೆ ಹಚ್ಚಾರಪ್ಪ, ದುಡಿ ದುಡುಕಿ ದುಡಿಯಾಕ. ನಮ್ದು ಎಂತ ಹಣೆ ಬರು, ಅವ್ರದ್ದು ಎಂತ ಹಣೆ ಬರು, ಸಾಕಾಗ್ಬಿಟ್ಟೈತಿ. ಇವನು ಅವನ ಫ್ರೀ ಬಸ್ ಮಾಡಿ ಕ್ಯಾಟ ಡ್ರೈವರ್ಗಳು ಹೊಟ್ಟೆ ಮ್ಯಾಗ ಹೊಡ್ದಾರ ನೋಡು. ಗಂಡ್ಮಕ್ಳ ಕೆಲಸ ಇದ್ರು ಹೆಣ್ಮಕ್ಳು ಬಂದ್ ಮಾಡ್ಕೊಂಡು ಹೊಂಟ್ರ. ಎಂತ ಹಣೆ ಬರ ಬಂತು ಮರ ನಮ್ದರ.
ಹಾ, ನೀವೇನಪ್ಪ ಗಾಡಿ ಪಡಿ ಎಲ್ಲ ಓಡಿಸ್ತೀರಿ?
ನಿಮ್ಮಂಗ ಖಾಲಿ ಸೋಳ ಮಕ್ಳ ಗತ್ರ ಅಡ್ಡಾಡೋರ್ ನಾವು.
ಆತ್ ಬಿಡ್ಲಪ್ಪ, ನಿಮ್ಗೇನು ಹೇಳಲ್ ಬಿಡ್ ನಾವು.
ಎಲ್ಲಿ ಬಾಲೆ ದೋಸ್ತ, ಏನತ್ತ ಹೇಳು.
ನಮ್ಮ ಕ್ಲಾಸ್ಮೇಟ್ ದಾಕಿದ ಒಬ್ಬಾಕಿ ಲಗ್ನದ ಇತ್ತಲ್ಲ ಇವತ್ತು, ಅದಕ್ಕ ಹೊಂಟಿದ್ನಪ್ಪ ನಾನು.
ಯಾರ್ಲೇ?
ಅಕಿಲೇ ಪೂಜಾ, ಮುಲಿ ಮುನಿ ಪೂಜಾ.
ಹೌದಾ, ಅಲ್ಲೇ ಪೂಜಾಂದು ಮದುವೆ ಐತ್ಯಾ?
ಹ್ಞೂನ್ಲೇ.
ಹಂಗಾರ ನಮ್ ಲಿಸ್ಟ್ ಐತ್ರ ಒಬ್ಬಾಕಿ ಡಿಲ್ಟ್ ಆದ್ಲ ಹಂಗಾರ.
ನೀ ಹಾ ಮತ್ ಬಿಲ್ಟ್ ಆದಂಗ ಮತ್ತ.
ಹ್ಮ್ ಹೋಲ್ ಬಿಡ್ಲಿಯಪ್ಪ, ಮತ್ತೆ ಏನ್
ಬರ್ತೀನ ಮತ್ತ?
ಏನ್ ಮಾಡ್ಲಿ ಬಂದ್ರ ಏನ್ ಮಾಡ್ಲಿ, ಅಲ್ಲಿ ಹಾಕಿದ ಲಗ್ನ ಐತಿ ಲೇಪ್ಪ. ನಾ ಬಂದೆ ಅಂದ್ರ ಮುಂಗಾರು ಮಳೆ ಗಣೇಶನಂಗ ಅಳ್ಕೊಂತ ಕುಂದ್ರದಾಗುತ್ತಾ. ನೀನ ಹೋಗಿ ಬಂದ್ ಬಿಡ್ಲಿಯಪ್ಪ ಹಂಗಾರ. ನಾ ಬರ್ಲ್, ಹೋಗಿ ಬಿಡು, ನೀನ ಹೋಗಿ ಬಂದ್ಬಿಡು. ನಿನ್ನ ಬಾಡಿಗೆ ಗಿಡಿ ಬರ್ತಾವು ಅವು ಇವು, ಹೋಗಿ ಬಂದ್ಬಿಡು ನೀನ.
ಆತ್ ತೋಲ್ಯಪ್ಪ, ನಾ ಹೋಲಿ, ನಾ ಬರ್ಲಿಕ್ಕ ಬೇಸರ ಮಾಡ್ಕೊಂತ ತೋಲಣ.
ಹೋಯ್ ಬಾಲಿಯಪ್ಪ, ಹುಷಾರ್ ನೋಡು. ಅವನವನು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಎನ್ ಎಸ್ ಬೈಕ್ ತೊಗೊಂಡ್ರು ಕ್ಯಾಟ ಹುಡುಗ್ಯಾರ ಬಂದ ಹತ್ತಾರ. ಆದ್ರೂ ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರು ಹುಡುಗ್ಯಾರ ಬಂದ್ ಹತ್ತಾರ. ಅವನು ಮೂರು ಲಕ್ಷ ರೂಪಾಯಿ ಕೊಟ್ಟು ಆಟೋ ತೊಗೊಂಡು ನಾವು ಇದು ಮಾಡಕತ್ತೀವಿ, ಒಬ್ರು ಬಂದು ತಗೊಳ್ರು. ನಮ್ಮ ಮೂಸಿ ಸತ್ಯಕರ ನೋಡವಲ್ರ. ನಮ್ದು ಅಂತ ಹಣೆ ಬರು, ಅವ್ರ ಅಂತ ಹಣೆ ಬರು. ಓಂ ಲಾವಾಯ ನಮಃ, ಓಂ ಶಿವಾಯ ನಮಃ. ಶಿವ ಯಪ್ಪ, ಲಾಭ ಅಲ್ಲಪ್ಪ ಯಪ್ಪ ದೇವ್ರೆ.
ಇಲ್ಲ, ಗಾಡಿ ಬಂತು. ಅಣ್ಣ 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 ಅಣ್ಣ, ಎಲ್ಲ ಅಣ್ಣ ಅಣ್ಣ, ಇತ್ತಾಗ ಇತ್ತಾಗ ಇತ್ತಾಗ.
ಎಲ್ಲಿಗ ಬರ್ರಿ, ಹತ್ ಬರ್ರಿ.
ತರ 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 ಬಿಡಿ ತರ. ಆಯ್ತು, ಡ್ಯಾನ್ಸ್ ಬರ್ತೀನಿ ಬರ್ತೀನಿ.
ಆ thanks.
ಏ ಮತ್ತ ಅರ್ಜೆಂಟ್ ಬಾಯ್ತು ಮತ್ ಬನ್ನಿ.
ಆ ಮುಂಜಾನೆ ಬೋಣಿಗೆ ಮಗನ ಇದ, ನೀ ರೊಕ್ಕ ಕೊಟ್ಟ ಹೋಗ್ಬೇಕು.
ಹಾಕಿಲ್ವ ನೀರ್ ನೋಡ್ ಬರೀ, ನೀರ್ ಇಷ್ಟ ಅದಾವ.
ಏನ್ ರೊಕ್ಕಿಲ್ಲ? ಈ ಇದು ಇದು ಇದ್ರ ಮಾಡಾಕ ನನ್ ಗಾಡಿ ಬೇಕಾಗಿತ್ತು ಮಗನ್ ನಿನಗ.
ಏ ಮತ್ತ ಅರ್ಜೆಂಟ್ ಮತ್ ಮತ್ತೆ ಟ್ಯಾಂಕ್ ನೋಡಿದ್ರೆ ಏನ್ ಮಾಡ್ಲಿ?
ನನಗೇನ್ ಹೇಳ್ಬೇಡ, ನೀ ಪ್ಯಾನ್ ಹೊಡಿ, ಚಡ್ಡಿಗಾರ ಹೊಡಿ, ನನಗ ರೊಕ್ಕ ನಂಗೆ ಬೇಕು ನೋಡು.
ಸುದ್ದ ಆಯ್ತಲ್ಲ ಮರ, ಹಾಕಿಲ್ವ ಮರ, ಒಂದ್ ರೂಪಾಯಿ ಇಲ್ಲ ಕಡೆ.
ಏನ್ ರೊಕ್ಕಿಲ್ಲ? ರೊಕ್ಕಿಲ್ಲ.
ಯಾವ ಮರ ಇವ ಮತ್ತ ನಾವ್ ನೀರು ಚೆಲ್ಲಿಟ್ಟ, ನಮ್ಮ ತಳಗು ಕಲ್ಲಿಟ್ಟ, ಮತ್ತೆ ಯಾರಿಗೆ ಗಾಡಿ ನೋಡ್ಬೇಕು? ನಾ ತುಂಬ್ಕೊಂಡ್ ಬರಾಕ ಒಂದ್ಸಲ ಹೇಳಕ್ ಹೋಗಕ ಸುದ್ದ ಆತೋ ಇವನು. ಇವತ್ತು ಒಂದು ಗಿರಾಕ್ನ ಹತ್ ಬರುತ್ತೆ ಇವತ್ತು ಲಾಭನ ಆಗ್ಬಿಡ್ದು. ಒಂದ್ ರೂಪಾಯಿ ತೊಗೊಂಡ್ ಹೋಗ್ಬಿಡ್ರಿ ಮನಿ ಹಂಗ್ರ. ಇಷ್ಟ ಹೊಲಿಬೇಕಾದ್ರೆ ಗಾಡಿ ನನ್ನ ಮ್ಯಾಲ ಏನು ಚೈನ್ ಮತ್ತೆ ಕಿಸ್ಬಾಳೆ ಕಿಸ್ಬಾಳೆ. ನಡಿ ಹೋಗ್ ನಡಿ, ಮತ್ತೆ ಯಾರ ಗಾಡಿ ಬಂದ್ರು ನೋಡ್ರು.
ಇದು ಬಸ್ ಬರವಲ್ಲ, ಇದು ಬಸ್ ಯಾವ ಬರ್ತದೆ ಬಸ್? ಅಯ್ಯೋ, ಇದು ಒಂದ್ ಸರಗಂಗಲ್ಲಪ್ಪ.
ಬರ್ತೀರನ್ರಿ?
ಯಾಕೆ ಫುಲ್ ಕಾಲಿಗೆ ಬರ್ರಿ.
ಏ ನೀವೇನ್ರಿ ಬರ್ತೀರ ಅಂತ ಕೇಳಿದ್ರ
ಕಾರಾಡ ನಡಕಾಲಿಗೆ ನೋಡಾಡ ಫುಲ್ ಕಾಲಿಗೆ ಬರ್ರಿ.
ಏನೋ ಅಂತ ಬಡದಲ್ಲೋ ಮರೆ ಈಕೆ. ನಾ ಎದಕ್ಕೆ ಕೇಳೀನಿ, ಈಕೆ ಅಂತ ತಿಳ್ಕೊಂಡ ಯಾರಿಗ್ ಗೊತ್ತು.
ಕಾಲಿಗೆ ಬರ್ರಿ. ನಡಿ ನಡ್ಕೋ, ಗಾಡಿ ಇಲ್ಲ ನಡಿ.
ನೀವೇನ್ರಿ ಆಗಲ್ಯಾಗ ಎಲ್ಲಿಗ್ ಬರ್ತೀರ ಅಂತ ಕೇಳಿದ್ರು ಬಡಿತೀರಿ, ಹೊಳ್ಳಿ ಈಗ ಎಲ್ಲಿಗಂತಂದ್ರು ಕೇಳಿದ್ರು ಬಡಿತೀರಲ್ಲ ನೀವೇನ?
ಕಿವಿಯ ಕಾಣಿ ಕಿವಿ ತೀರ್ತದ.
ಹೌದಾ, ನಿಮ್ ನತ್ತು ಸಹಿತ ತಪ್ಪ ಮತ್ ನಾನು.
ನೋಡಾಡ ಇರ್ತನ ಕಾಲಿಗೆ ಬರ್ರಿ. ತಗೋಲ ಬಿಡ ಗಾಡಿ ಮುಂದಕ್ಕ.
ಬರ್ರಿ ಬರ್ರಿ ಬಿಡ್ತೀನಿ ಬರ್ರಿ.
ಬಿಡ ಗಾಡಿ ಬಿಡ ಬಿಡ ಬಿಡ. ಇಲ್ಲೇ ತರಬು ರಾಡ, ಇಲ್ಲೇ ತರಬು, ಇಲ್ಲೇ ತರಬು, ಇಲ್ಲೇ ತರಬು, ಇಲ್ಲೇ ತರಬು, ತರಬು ತರಬು.
ಇಲ್ಲೇನ ಬಸ್ ಮಾಡ್ರಿ ನೀವ ಆಧಾರ್ ಕಾರ್ಡ್ ತೋರ್ಸಕ?
ತೋಲ ಕಾಲು ಬರ್ರಿ.
ಏನ ತೋರಿ ಅಲ್ಲ, ಅಲ್ಲಿ ಪಾ ಅಂತಂದ್ರುನು ಬಡದ್ರಿ, ಮತ್ ಎಲ್ಲಿ ಅಂತಂದ್ರ ಪಡದ್ರಿ, ಮತ್ ಈಗ ಆಧಾರ್ ಕಾರ್ಡ್ ತೋರ್ಸ ಹೋಗ್ತಿರನ?
ನೀ ಯಾಕೆ ಹೆಂಗತ್ತಾರ? ಈಗ ನಮ್ ಕಡೆ ನಮ್ ಕಡೆ ಏನಿಲ್ಲ.
ಏನಿಲ್ಲ, ನಮಗ ರೊಕ್ಕ ಕೊಟ್ಟ ಹೋಗ್ಲಿಲ್ಲ ಮತ್ ಬಡಿ. ಇಲ್ಲ ಇಲ್ಲ, ನಮ್ಗ್ ರೊಕ್ಕ ಕೊಟ್ಟ ಹೋಗ್ಲಿಲ್ಲ. ನೋನು ಎಂತ ಬಂಡ್ ಬಂತು ಮರ ನಮಗ. ಅದೇನ ಅಂತಾರಲ್ಲ, ಕರದ ಇದನ್ನ ಹಾಕ್ಸೋ ಅಂತಾರಲ್ಲ, ಇದ ನೋಡ್ ನಮ್ದು. ಹ್ಮ್ ಸಾಕ ಬಿಟ್ಟೈತಿ ಡ್ರೈವರ್ ಹಣೆ ಬರ ಇಟ್ಟ ಅಂತೀನಿ ನಾನು. ಹ್ಞೂ ಮುಂಜಾನೆ ಇದ್ರ ಒಂದು ಬಾಡಿಗೆ ಇದ್ದಿಲ್ಲ. ಈಕಿ ಬಸ್ಸಿನ ಎತ್ತರ ಆಧಾರ್ ಕಾರ್ಡ್ ತೋರ್ಸಕ್ ಬಂದಾಳ ಈಕೆ. ಹೌದಾ? ಅಲ್ಲಣ್ಣ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ. ಗಾ- ಗಾಡಿ ಯಾವ ಬರೋಲು. ಬಾಯ್ ಬಾ ಬಾ.
ನೋನು ಅಲ್ಲಿ ಡೆಲಿವರಿ ಪೇಷಂಟ್ ಬರತೈತಿ ಇವತ್ತು. ಯಾಕೋ ಒಂದು ಲಾಭನಾಗೋಲ್ತು. ಅದನ್ನ ಇದನ್ನ ಹರಿದು ಬಿಡ್ತೀನಿ ತಡಿ ಅದನ್ನ.
ನಾನು ಹಂಗತೆ ಮಾಡ್ತಿದ್ದಿಲ್ಲ, ಮತ್ತ ನನಗೂ ದುಡಿಕಿಲ್ಲ ಇವತ್ತ, ಮತ್ತ ಡೀಸೆಲ್ಗೆ ಆಗ್ಬೇಕಲ್ಲ ನನಗ್, ಮತ್ತ ಏನ್ ಪ್ರಯೋಜನ ಆಲಿಕಪ್ಪ ಅಂತಂದ್ರ.
ಹ್ಮ್ ಯಾವ ಗಾಡಿನ ಬರೋಲ್ಲ ಇಡೀ. ಅಲ್ಲಿ ಅದು ಒಂದು ಆಟೋ ಬರಕತೈತಿ, ಬರ್ಲಿ. ಆಟೋ ಬಂತ, ಆಟೋ ಬಂತ. ಓ ಓ ಆಟೋ ಬಾ, ತರ್ಸಿನ್ ಬಾ, ಜಿಲ್ದಿ ಬಾ. ಹತ್ ಹತ್ ಗಾಡಿ ಹತ್, ಬಾ ಬಾ ಬಾ. ಯಪ್ಪ. ಯಾವ ಕಡೆ ಬಿಡಪ್ಪ, ಯಾವ ಕಡೆಗೆ, ಯಾವ ಕಡೆಗೆ ಬಿಡು, ಯಾವ ಕಡೆ.
ಎಲ್ಲಿಗ್ರಿ ಅಣ್ಣಾರ? ಅಣ್ಣಾರ ಮತ್ತ ಒಂದು ಮುಂಜಾನೆ ಅಂದ್ರ ಒಂದು ಬುಡಿಗೆ ಆಗಿಲ್ರಿ, ನೀವ್ ಹೊರ ಕೊಡ್ತೀರಿಲ್ರಿ ರೊಕ್ಕ?
ಏ ಕೊಡ್ತೀನಿ ನಡಿ, ಹೋಗಿ ಬಾ, ತ್ರಾಸ ಐತಿ ನಡಿ, ಬಡ ಬಿಡ ನಡಿ.
ಹೌದ್ರಿ ಮತ್ತ
ಹಾ ನಡಿ ನಡಿ, ಬಡ ನಡಿ. ಹೆಣ್ಣಾದ್ರ ಹತ್ತು ಸಾವಿರ ಕೊಡ್ತೀನಿ, ಗಂಡಾದ್ರ ಐದ್ ಸಾವಿರ ಕೊಡ್ತೀನಿ. ಹೆಣ್ಣಾದ್ರ ನಿನ್ಗೆ ಇನ್ನೂ ಎಕ್ಸ್ಟ್ರಾ ಕೊಡ್ತೀನಪ್ಪ, ಡಬಲ್ ಅಮೌಂಟ್ ಕೊಡ್ತೀನಿ ನಿನಗ. ಅದಕ್ಕೂ ನಡಿ, ಜಲ್ದಿ ಜಲ್ದಿ ಕರ್ಕೊಂಡು ನಡಿ.
ಇವತ್ ಯಾರಾಗ ಒಂದ್ರ ಆಗತ್ತ, ಒಟ್ಟ ಬಾಡಿಗೆ ಆಗತ್ತಲ್ಲ ನನಗ ಸಾಕಷ್ಟ. ಆದ್ರೂ ಹೆಣ್ಣ ಆಗ್ಬೇಕಪ್ಪ ಯಪ್ಪ, ಯಾಕಂದ್ರ ಹತ್ ಸಾವಿರ ಸಿಗತೈತಿ, ಗಂಡ ಆಗ್ಬಾರ್ದ, ಮತ್ತ ಐದ್ ಸಾವಿರ ಲಾಸ್ ಆಗತ್ ನನಗ. ಹೆಣ್ಣ ಅಲ್ಲಿ ಅವನವನ ಅಲ್ರಿ, ಗಂಡ ಆದ್ರ ಎಲ್ಲಾರು ಖುಷಿ ಪಡ್ತಾರ, ನಿಮ್ಗೆ ಹೆಣ್ಣ ಯಾಕ ಆಗ್ಬೇಕ್ರಿ?
ನಮ್ಮ ವಂಶದಾಗ ಯಾರ್ದು ಹೆಣ್ಣ ಆಗಿಲ್ಲ, ಹೆಣ್ಣಾಗ್ಲಿ ಅಂತೇಳಿ ಬೇಡ್ಕೊಂಡಾಕತ್ತೀನಿ. ಈಕಿ ಹೆಣ್ಣು ಆಗ್ಬೇಕು, ಅದಕ್ಕ ಕರ್ಕೊಂಡು ಹೋಗ್ತೀನಿ ದವಾಖಾನಿಗೆ. ಅದಕ್ಕ ನಿನಗೆ ಹೆಣ್ಣು ಆತಂದ್ರ ಹತ್ತು ಸಾವಿರ ಕೊಡ್ತೀನಿ ಅಂತಂದಿ, ಜಲ್ದಿ ಜಲ್ದಿ ನಡಿ.
ಆದ್ರ ಹೆಣ್ಣ ಆಲಪ್ಪ ಯಪ್ಪ ದೇವ್ರಿ.
ನಿನ್ ಲಗ್ನ ಆಗೈತೇನಪ್ಪ?
ಓ ಇನ್ನ ಇಲ್ರಿ ಅಪ್ಪ, ಬರೇ ಗಾಡಿ ಹೊಡ್ಕೊಂತ ಇದೀನಿ ನೋಡ್ರಿ. ಇನ್ನ ಆ ಗಾಡಿ ಹೊಡಿದ ಯಾವಾಗನ ಬರೇ ಇದಾಗ ಇದ ಆಟೋ ಹೊಡ್ ಹೊಡ್ದ ಆಗೈತಿ ಬರೇ ಇನ್ನ.
ನೀನೇ ಪುಣ್ಯವಂತ ನೋಡಪ್ಪ.
ಯಾಕ್ರಿ?
ಲಗ್ನ ಆಗೋಕಿನ್ನ ಮುಂಚೆಕ ಒಂದು ಚಿಂತೆ, ಲಗ್ನ ಆಗಿದ್ಮೇಲೆ ಇನ್ನೊಂದ್ ಚಿಂತೆ ಐತಿ. ಅಪ್ಪ ಒಂದು ಬಾರ.
ಹೆಂಗ್ರಿ ಅದ?
ಈಗ ಲಗ್ನ ಆತು, ಲಗ್ನ ಆಗುಡ ಫಸ್ಟ್ ನೈಟ್ ಯಾವಾಗ ಆಗುತ್ತೆ ಒಂದು ಚಿಂತೆ ನಮಗ. ಫಸ್ಟ್ ನೈಟ್ ಆತಂದ್ರ ಮಗು ಆಗುತ್ತೋ ಇಲ್ಲ ಒಂದು ಚಿಂತೆ. ಹೆಂಡತಿಗೆ ಹೆರಿಗೆ ಚಲೋ ಆತಂದ್ರ ಗಂಡ ಆಗುತ್ತೋ ಹೆಣ್ಣಾಗುತ್ತೋ ಒಂದ್ ಚಿಂತೆ. ಒಂದ್ ವೇಳೆ ಮಕ್ಳಾತಪ್ಪ, ಅದು ಕಾರ್ಯಾಗಿರ್ತೋ ಬೆಳ್ಳಗಿರ್ತೋ ಅದು ಒಂದ್ ಚಿಂತೆ.
ನೀವ್ ಹೆಂಗಿರ್ತೀರಿ ಹಂಗ ಆತಾವ್ರಿ ಅವು.
ಮಕ್ಳು ದೊಡ್ಡವರಾದ್ರಂದ್ರ ಅವ್ರ ಶಾಲೆಗೆ ಯಾವಾಗ ಕಳಿಸ್ತೀವಿ ಅದು ಒಂದ್ ಚಿಂತೆ. ನೀನೇನಪ್ಪ, ನಿನ್ಗೆ ಯಾವ ಚಿಂತಿಲ್ಲ, ನೀನ ಪುಣ್ಯವಂತ. ಇವೆಲ್ಲ ಟೆನ್ಷನ್ ಇರ್ತಾವಪ್ಪ, ನಿನ್ಗೇನು ಇಲ್ಲ, ಅದ ಪುಣ್ಯವಂತ ನೀನ್. ಅದಕ್ಕ ನೀನು ಮದುವೆ ಹಾಕಿಲ್ಲಪ್ಪ?
ಹಾಕಿಲ್ರಿ, ಆದ್ರ ಲೇಟ್ ಆಗಿ ಹಾಕಿಲ್ರಿ, ಲೇಟ್ ಆಗಿ.
ನಿನ್ ಸುಖ ನೀವು ಹೋಗ್ತೀಯಪ್ಪ, ಮದುವೆ ಆಗ್ಬಾರ್ದು ಅಂತ ಹೇಳ್ತೀನಪ್ಪ. ಇನ್ ಮೇಲೆ ನಿನ್ನ ಇಷ್ಟ ನೋಡಪ್ಪ.
ಅಲ್ರಿ ಅಣ್ಣಾರ, ನೀವೆಲ್ಲಾ ಮಾಡಿ ಮುಗಿಸಿರಿ ಈಗ, ಅದಕ್ಕ ಹೇಳಕತ್ತೀರಿ ಅರ್ರಿ ಇದನ್ನ. ನಾವ್ ಮಾಡುದ್ ಬ್ಯಾಡ ಅನ್ರಿ ಅದನ್ನ ಹಂಗಾರ.
ಏನಪ್ಪ ಅವ?
ಪ್ರೀತಿ ಪ್ರೀತಿ ಹ್ಞೂನ್ರಿ,
ಪ್ರೀತ್ಯಾ? ನಾನ್ ಯಾರೋ ತಿಳ್ಕೊಂಡಿದ್ನ.
ನೀವೆಲ್ಲಾ ಮಾಡೀರಿ, ಆದ್ರ ನಾವಿನ್ನ ಏನು ಮಾಡಿಲ್ರಿ.
ಏ ತೆರುಗು ತೆರುಗು ತೆರುಗು.
ಯಾಕ್ರಿ?
ಏ ಅರ್ಜೆಂಟ್ ಬಂದು ನನಗ ಒಂದಕ್ಕ.
ಅಬ್ಬೋ ಲಘು ಬರ್ರಿ ಮತ್ತ, ನಿಮ್ ಹೆಂಡತಿದ ಇಲ್ಲೇ ಹೆರಿಗೆ ಇಲ್ಲೇ ಆಗುತ್ ನೋಡ್ರಿ ಮತ್ತ. ಏನೋ ಮರ ಎಷ್ಟೊತ್ತಾತಿ ಹೋಗಿ ಕರ್ಕೊಂಡ್ರ ಬರ್ತಿ ತಡಿ ಉಣ್ಣ. ಏ ಏ ಮಲಕ, ಏ ಲಘು ಬಾರ ಏ ಮರ್ಯ, ಮತ್ ನಿಮ್ ಹೆಂಡತಿದ ಡೆಲಿವರಿ ಇಲ್ಲೇ ಆದಿಗಿತ್ತ ಬಾ ಬಡ ಬಡ.
ಏ ಬಂದೆ ಬಂದೆ ಬಂದೆ.
ಏ ಏನು ಮರಿ ಎಲ್ಲ ಅರ್ಜೆಂಟ್ ಈಗ ಇಟ್ಕೊಂಡ್ ಕುಂತಿರ್ತಿಲ್ಲ, ನಿನ್ ಹೆಂಡತಿ ತ್ರಾಸ್ ನೋಡ್ ಬಾ ಅಲ್ಲೇ.
ಏ ಬಂದ್ ನೋಡಿ ಈಗ.
ಬಾ ಬಾ ಬಡ ಬಡ ಹಾಕೋ ಹಾಕ್ಲೇನಾ ಜೀಪ್?
ಏನು? ಏ ಹತ್ಕೊಂಡೆ.
ಬಾ ಬಡ ಬಡ ಬಾ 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 ಬಡ ಬಡ ಬಾ, ಜಲ್ದಿ ಹತ್ತ.
ಜಲ್ದಿ ಜಲ್ದಿ ಜಲ್ದಿ
ನಿನ್ ಹೆಂಡತಿದ ಕಬರ್ರಿ ನಿನ್ ಗೊತ್ತಾಗುತ್ತಿಲ್ಲ. ಹತ್ತ ಹತ್ತ ಬಡ ಬಡ ಹತ್ತ.
ಚಲೋ ಮಾಡಿ ಚಲೋ ಮಾಡಿ ಜಲ್ದಿ
ಹತ್ ಹತ್ ಹತ್.
ಜಲ್ದಿ ಜಲ್ದಿ. ಸಮಾಧಾನ ಸಮಾಧಾನ ಸಮಾಧಾನ.
ಏ ಬಾಳ ತ್ರಾಸ ಆಗತ್ತನ್ರಿ?
ಹ್ಞೂ ಜಲ್ದಿ ಬಿಡು.
ಏ ಬರ್ರಿ ಬರ್ರಿ, ದೂರ ಇಲ್ಲ ಬರ್ರಿ ಇನ್ನ.
ಜಲ್ದಿ. ಸಮಾಧಾನ ಸಮಾಧಾನ. ಆಯ್ತು ಬಂತು ದವಾಖಾನೆ ಇದ್ದ ಐತಿ ಬಂತು. ಏ ಜಲ್ದಿ ಬಿಡು ಜಲ್ದಿ ಬಿಡು ಜಲ್ದಿ ಬಿಡು. ಹಾ ಜಲ್ದಿ ಬಿಡು.
ತಡಿಕೆ ಬಾಳ ಅದಾವನ್ನ ಹಿಡ್ಕೊ, ಮತ್ ಇಲ್ಲೇ ಡೆಲಿವರಿ ಆಗಿರುತ್ತೆ.
ಇಲ್ಲ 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 ಅಲ್ಲ.
ಬಂದ್ ನೋಡ್ರಿ ಹಾಸ್ಪಿಟ್ಲ್.
ಆಯ್ತಾಯ್ತು ಈ ಬಾ ಜಲ್ದಿ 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 ಬಾ ಇಲ್ಲಿ ಬಾ ದವಾಖಾನೆ ಬಾ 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 ಜಲ್ದಿ ಬಾ ಜಲ್ದಿ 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 ಬಾ ಜಲ್ದಿ ಬಾ.
ಒಟ್ಟ ಗಂಡ್ರ ಏನಾರ ಆಗುತ್ತ, ಒಟ್ ನನ್ ಬಾಡಿಗೆ ಸಿಗುತ್ತ ಅಷ್ಟು ಸಾಕು. ಇವ್ ಮುಂದಿನ ಏನಾರ ಯಾಕೆ ಆಗೋಲಕ್ಕ? ಯಾಕ್ರಿ ಏನಾತ? ಗಂಡ ಆತ ಏನಾತ? ರೋಸ್ದಿಂದ ಎದಿರ ಅಂದ್ ಮ್ಯಾಗ ಮತ್ತ ಗಂಡ ಆಗಿರ್ಬೇಕು ಅವನವನ್ ಮತ್ತದ.
ಅಲ್ಲಿ ಹೋಗಿ ನೋಡ್ಕೊಂಬ ನೋಡ್ಕೊಂಬ ಹೋಗು.
ಏನಾಯ್ತ್ರಿ? ಅವನು ಅವಳಿ ಜವಳಿ ಆಗ್ಯಾರ ಮಂಗಾರ ಡಬ್ಬಲ್ ಬಾಡಿಗೆ ಯಾವ ಇವತ್ ನನಗ ಖುಷಿ ಪಡ್ಬೇಕು ನಾ ಇವತ್ತ. ಅವನು ಅವನ ಗಿಡ್ಡ ಅವಳಿ ಜವಳಿ ಆಗ್ಯಾರ ಖುಷಿ ಪಡ್ಬೇಕು, ನನ್ನ ಬಿಡ್ತೀವಿ ಅವನವನ್ ಗಿಡ್ಡ ಅಲ್ರಿ. ಅವನವನ ಅವಳಿ ಜವಳಿ ಆಗ್ಯಾರ ಖುಷಿ ಪಡ್ಬೇಕು, ನೀವೇನ ದುಃಖ ಪಡಕತ್ತೀರಲ್ಲ.
ಅಲ್ರಿ, ಎದಕ್ ಹೊಡಿತೀರಿ ನೀವು? ನಿಮ್ಮನ್ ತಂದ್ ಬಿಟ್ಟಿದ್ದ ತಪ್ಪದ ನಂದಿಲ್ಲ.
ಏ, ನೀ ತಂದು ಬಿಟ್ಟದಕ್ಕ ತಪ್ಪಲ್ಲ.
ಹಾ.
ಅವ್ ಎರಡು ಹುಟ್ಟ್ಯಾವಲ್ಲ, ಸೇಮ್ ನಿನ್ ತರನ ಹುಟ್ಟ್ಯಾವಲ್ಲ. ಒಂದರ ನನ್ನವರ ಹುಟ್ಟ್ಯಾವ ಅವು. ಸೇಮ್ ನಿನ್ನಂಗ ಮಕ್ಕದ ನೋಡು.
ಅನ್ಕೊಂಡ್ ನಾನು ನೋಡಕ್ ಎರಡು ನನ್ಗತ್ತಾರ ಅದಾವು ಅವು ಎರಡು.
ಅದಕ್ಕ ಅಂತಿಲ್ಲ ಮಗನ, ನಾ ಇಲ್ಲ ಟೈಮ್ನ್ಯಾಗ ಏನ ಕೆಲಸ ಮುಗಿಸಿ ಅದಕ್ಕ ನಾ ಮದುವೆ ಆಗಲ್ಲ ಅಂತ ತಿಂತೇನೆ.
ಏ ಸುಮ್ಮಿರ್ರಿ, ನಾ ಏನು ಮಾಡಿಲ್ರಿ ಅಂತದ. ನಾ ಸಿಂಗಲ್ ಸುಳ ಮಗ ಅದಿನ, ಇನ್ನ ಸಿಂಗಲ್ ಆಗೇ ಹುಟ್ಟಿದ್ದನ. ಮತ್ತ ನಾನು ಸುಂದರವಾಗಿ ಹುಟ್ಟಿದ್ದ ತಪ್ಪು ನನ್ ಮತ್ತ.
ಅಬ್ಬಾ ಅಬ್ಬಾ.